ನಮಸ್ಕಾರ. ಏನು ನಿನ್ನೆ ನಮ್ಮ ಮುಳಬಾಗಲು ನೇತಾಜಿ ಕ್ರೀಡಾಂಗಣದಲ್ಲಿ ಸೂಲಿಬೆಲೆ, ಆತನ ಹೆಸರು ಸೂಲಿಬೆಲೆ ಅಲ್ಲ, ಸುಳ್ಳು ಬೆಲೆ ಆತನ ಹೆಸರು. ಯಾಕೆಂದರೆ ಐದು ವರ್ಷ ಮುಂಚೆ ಇದೇ ತಾರೀಕು, ಇದೇ ದಿನ, ಇದೇ ಕ್ರೀಡಾಂಗಣದಲ್ಲಿ ಬೇಕಾದಷ್ಟು ಸುಳ್ಳುಗಳಲ್ಲಿ ಹೋದವರು ಬಿ ಜೆ ಪಿಗೆ ಓಟ್ ಹಾಕಿ ಅಂತ. ಆವಾಗ ಪಾಪ ನಮ್ಮ ಜನರೆಲ್ಲ ಬಿ ಜೆ ಪಿಗೆ ಓಟ್ ಹಾಕಿದ್ರು. ಏನೋ ಮೋದಿಯವರು ಹದಿನೈದು ಲಕ್ಷ ಹಾಕ್ತಾರೆ, ಮೋದಿಯವರು ಇದು ಮಾಡಿಬಿಡ್ತಾರೆ, ಮೋದಿಯವರು ಹಂಗೆ ಮಾಡ್ತಾರೆ, ಮೋದಿಯವರು ಹೆಲ್ಪ್ ಮಾಡಿಬಿಡ್ತಾರೆ, ಮೋದಿಯವರು ಎಲ್ಲ ಅಕೌಂಟ್ಗಳಲ್ಲಿ ದುಡ್ಡುಗಳಾಕ್ಬಿಡ್ತಾರೆ ಅಂತ ಏನೇನೋ ಬೇಕಾದಷ್ಟು ಸುಮ್ಮನೆ ಒಂದೂವರೆ ಗಂಟೆ ಸುಳ್ಳು ಹೇಳಿದ್ರು. ಪಾಪ ನಮ್ಮ ಜನನೂ ನಂಬಿದ್ರು, ಏನೋ ನಿಜಾನೇನೋ ಅಂತ. ಇವಾಗ ಐದು ವರ್ಷದಿಂದ ಪತ್ತ ಇಲ್ಲ. ಇವಾಗ ನಿನ್ನೆ ಬಂದವರು ಏನಕ್ಕೆ ಮತ್ತೆ ಯಾಮಾರ್ಸಕ್ಕೆ ಜನರನ್ನ, ಯಾಕಂದ್ರೆ ಮತ್ತೆ ಎಲೆಕ್ಷನ್ ಬರ್ತಾ ಇದೆಯಲ್ಲ ನಾಳೆ ತಿಂಗಳಲ್ಲ, ಮತ್ತೆ ಜನನೇ ಯಾಮಾರಿಸ್ಬೇಕು. ಅದು ಬಂದಿಲ್ಲಿ ಕಾಂಗ್ರೆಸ್ ಅದು ಮಾಡಿಲ್ಲ, ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಮಾಡದೇ ಇರೋದು ನೀವು ಮಾಡಿಬಿಟ್ಟಿದ್ದೀರಿ. ನೀವು ಒಂಬತ್ತು ವರ್ಷದಿಂದ ನಿಮ್ಮ ಮೋದಿ ಸರ್ಕಾರ ಏನ್ ಮಾಡಿದ್ದಾರೆ? ಒಂದು ಒಂದೇ ಒಂದು ವಿಷಯ ಹೇಳಿ ಸೂಲಿಬೆಲೆ ಅವ್ರು ಹೇಳ್ತಾರೆ ನಿಮ್ಗೆ. ನೀವು ನಮ್ಮ ರಾಹುಲ್ ಗಾಂಧಿ ಸಿಂಗ್ಲರ್ ಆಗಿ ಮಾತಾಡ್ತೀರಾ, ಅವರು ಬೆರಳಿಗರು ಯೋಗ್ಯತೆ ಇದೆಯಾ ನಿಮಗೆ? ಅವ್ರು ಮಾತಾಡೋ ಮಟ್ಟದಲ್ಲಿದ್ದೀರಾ ನೀವು? ನೀವು ದುಡ್ಡು ತಕೊಂಡು ಪ್ರತಿ ಜಿಲ್ಲೆಯಲ್ಲಿ ಬಿ ಜೆ ಪಿ ಕ್ಯಾನ್ವಾಸ್ ಹೋಗ್ಬಿಟ್ಟು ಬಿ ಜೆ ಪಿ ಕ್ಯಾನ್ವಾಸ್ ಮಾಡೋರು ನೀವು. ನೀವು ಬಂದು ರಾಹುಲ್ ಗಾಂಧಿನ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಕಾಮೆಂಟ್ ಮಾಡ್ತೀರಾ ನೀವು? ನಿಮ್ಮ ಬಗ್ಗೆ ಹೇಳ್ಬೇಕು ಅಂತ ಸಾವಿರ ಇದೆ, ನಿಮ್ಮ ನಿಮ್ಮಂಗೆ ನಾವು ಹೇಳಕ್ಕಾಗಲ್ಲ. ಜನರಿಗೆ ಹೇಳಿದ್ರು ಕೂಡ ನಿಜಾಂಶ ಹೇಳ್ಬೇಕು, ಯಾವುದೇನೇ ಆಗಲಿ. ಕಾಂಗ್ರೆಸ್ ಮಾಡಿಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಏನು ಮಾಡಿಲ್ಲ? ಕಾಂಗ್ರೆಸ್ ಮಾಡಿದ ಬ್ಯಾಂಕ್ಗಳೆಲ್ಲ ಐವತ್ತು ಬ್ಯಾಂಕ್, ಮೂವತ್ತು ಬ್ಯಾಂಕ್ ಮಾಡ್ತಾರಲ್ಲ ಮೋದಿ ಅವ್ರು, ಏನಕ್ಕೆ ಮಾಡಿದ್ರೆ? ಇವತ್ತು ಬಿ ಎಸ್ ಎನ್ ಎಲ್ ಇದೆಯಾ? ಇವತ್ತು ನಮ್ ಏನೇನು ಖಾಸಗಿ ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ, ಸರಿನಾ? ಎಲ್ಲಾ ಖಾಸಗೀಕರಣನೇ. ಓ ನಿಮ್ಮ ಮೋದಿ ಅವ್ರು ರೈತರಿಗೆ ಯಾವತ್ತಾನಾದ್ರೂ ಒಂದು ನೂರು ರೂಪಾಯಿ ಸಾಲ ಮನ್ನಾ ಮಾಡಿದಾರ? ಉದ್ಯಮಿಗಳಿಗೆ ಬೇಕಾದಷ್ಟು ಲಕ್ಷಗಳು ಕೋಟಿಗಳು ಸಾಲ ಮನ್ನಾ ಮಾಡಿದ್ರು. ರೈತರಿಗೆ ಯಾವ್ದನ್ನೋ ಒಬ್ಬ ರೈತರಿಗೆ ಒಂದ್ ನೂರು ರೂಪಾಯಿ ಸಹಾಯ ಮಾಡಿದಾರಾ? ಇಲ್ಲ ಸಾಲ ಮನ್ನಾ ಮಾಡಿದಾರಾ? ನಾ ಇವರು ನಮ್ಮ ನರಸಿಂಹರಾವ್ ಪೀರಿಯಡಲ್ಲಿ, ನಮ್ಮ ಮನಮೋಹನ್ ಸಿಂಗ್ ಪೀರಿಯಡಲ್ಲಿ ರೈತರಿಗೆ ಅಂತ ಒಂದು ಎರಡು ಸಾವಿರ ಆಗ್ತದೆ, ಅದನ್ನ ಹೆಸರು ಚೇಂಜ್ ಮಾಡಿ ನೀವು ಆಗ್ತಾ ಇದ್ರ ಅಷ್ಟೇ. ಅದು ಬಿಟ್ರೆ ಮೋ ನಿಮ್ಮ ಬಿಜೆಪಿಯಿಂದ ರೈತರಿಗೆ ಯಾವ್ದ್ರಲ್ಲಿ ಸುಖ ಇದೆ ಹೇಳಿ, ಒಂದು ಮಾತು ಹೇಳಿ. ಗೊಬ್ಬರ ನೋಡಿದ್ರೆ ಅಷ್ಟೇಟ್ ಮಾಡಿದ್ರಿ, ಪೆಟ್ರೋಲ್ ನೋಡಿದ್ರೆ ಆ ಗತಿ ಮಾಡಿದ್ರಿ, ಡೀಸೆಲ್ ನೋಡಿದ್ರೆ ಈ ಗತಿ ಮಾಡಿದ್ರಿ, ಎಲ್ಲಾನು ರೈತರಿಗೆ ಬೇಕು. ಇವಾಗ ಟ್ಯಾಕ್ಟರ್ ಹೊಳಿಬೇಕಂದ್ರೆ ಡೀಸೆಲ್ ಬೇಕು, ಅದಕ್ಕೂ ರೇಟ್ ಜಾಸ್ತಿ. ಒಬ್ಬ ರೈತ ಏನೋ ತರಬೇಕು ಅಂದ್ರೆ ಅದಕ್ಕೂ ಹೋಗ್ಬೇಕು, ಅದಕ್ಕೂ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ರಿ, ಗೊಬ್ಬರಕ್ಕೆ ರೇಟ್ ಜಾಸ್ತಿ ಮಾಡಿದ್ರಿ, ಯೂರಿಯಾ ಸಿಕ್ಕಲೇ ಇಲ್ಲ ಬಿಟ್ಬಿಡಿ, ಯೂರಿಯಾ ಅಂತೂ ಸಿಕ್ಕದೇ ಇಲ್ಲ, ಆ ಕೆಲಸ ಕೊಟ್ರಿ. ರೈತರು ಏನ್ ಗತಿ ಬಿದ್ದು ನಮಗ್ ಗೊತ್ತಿದೆ. ಕಾಂಗ್ರೆಸ್ ಸರ್ಕಾರ ರೈತರಿಗೆ ಏನ್ ಮಾಡಿಲ್ಲ, ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಾ ಮಾಡ್ತು ಮನಮೋಹನ್ ಸಿಂಗ್ ಇದ್ದಾಗ. ಅವ್ರ ಮನೆಗಳಿಗೆ ಬ ಅವ್ರ ಮನೆಗೆ ಡೈರೆಕ್ಟ್ ಆಗಿ ಗೋಲ್ಡ್ ಬಂತು.
ಮೊನ್ನೆ ರೀಸೆಂಟ್ ಆಗಿ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ರೈತರಿಗೆ ಪೂರ್ತಿ ಸಾಲ ಮನ್ನಾ ಬದಲು ಬಡ್ಡಿ ಸಾಲ ಮನ್ನಾ ಮಾಡಿಲ್ವಾ? ಎಷ್ಟು ಕೋಟಿ ಜನರಿಗೆ ಸಾಲ ಮನ್ನಾ ಮಾಡಿದ್ರು? ಬಡ್ಡಿ ಎಷ್ಟು ಕೋಟಿ ಆಯ್ತು? ನೀವು ಯಾವತ್ತನ ರೈತರಿಗೆ ಮೋದಿ ಸರ್ಕಾರ ರೈತರಿಗೆ ಬಡ್ಡಿ ಮನ್ನಾ ಮಾಡಿದ್ಯಾ? ನೀವು ಅಸಲು ಮನ್ನಾ ಮಾಡಲ್ಲ ಬಿಟ್ಬಿಡಿ, ನೀವೇನಾದ್ರು ಉದ್ಯಮಿಗಳ ಪರವಾಗಿರ್ತೀರಾ, ಬಡ್ಡಿ ಮನ್ನಾ ಮಾಡಿದ್ದೀರಾ? ಎಲ್ಲ ರೈತರು ಕೂಡ ಜಿ ಎಸ್ ಟಿ ಹಾಕಿದ್ರಿ. ಜ ರೈತರು ಒಂದು ಮೋಟರ್ ತಗೋಬೇಕಂದ್ರೆ ಏಯ್ಟಿ ಪರ್ಸೆಂಟ್ ಮಾಡಿದ್ದೀರಾ, ಒಂದು ಪೈಪ್ ತಗೋಬೇಕಂದ್ರೆ ಹದಿನೆಂಟು ಪರ್ಸೆಂಟ್ ಮಾಡಿದ್ದೀರಾ. ಒಬ್ಬ ರೈತ ಏನಾದ್ರು ಒಂದು ಬೆಲೆ ಬೆಳಿಬೇಕಂದ್ರೆ ಅದಕ್ಕೆ ಏಯ್ಟಿ ಪರ್ಸೆಂಟ್ ಮಾಡಿದ್ದೀರಾ. ಯಾವ್ದ್ರಲ್ಲಿ ನೀವು ಬಿಜೆಪಿ ಅವರು ರೈತರನ್ನ ಉದ್ಧಾರ ಮಾಡಿದ್ರಲ್ಲಿ? ಒಂದ್ರಲ್ಲಿ ಯುದ್ಧ ಮಾಡಿದರೆ ನೀವು, ಒಂದ್ರಲ್ಲಿ ಇಂಥದ್ರಲ್ಲಿ ನಾವು ರೈತರಿಗೆ ನಾವು ಅನುಕೂಲ ಮಾಡಿದ್ದೀವಿ ಹೇಳಿ ಒಂದೇಳಿ. ಇಪ್ಪತ್ನಾಲ್ಕು ಗಂಟೆ ಮೋದಿದೇ, ಅದ್ಯಾವ್ದು ಗುಲ್ಬರ್ಗ ಅಲ್ಲಿ ಹೇಳ್ತೀರಾ, ಅದ್ಯಾವ್ದು ಇನ್ನೊಂದು ಹೇಳ್ತಾ, ಆ ಕತೆಗಳಲ್ಲಿ ಎಲ್ರಿಗೂ ಗೊತ್ತಿದೆ. ನಿಮ್ಮ ಹತ್ರ ಕೇಳಿಸ್ಕೋಬೇಕಲ್ಲ. ಇವತ್ತು ಇವತ್ತು ಮೀಡಿಯಾ ವಿಪರೀತ, ಪ್ರತಿಯೊಬ್ಬ ಜನರ ಹತ್ರ ಮೊಬೈಲ್ ಇದೆ, ಎಲ್ರಿಗೂ ಗೊತ್ತು ಮೀಡಿಯಾದಲ್ಲಿ ಯಾರ್ಯಾರು ಮಾಡ್ತಾ ಇದಾರೆ ಅಂತ. ಬರೀ ಎಲೆಕ್ಷನ್ ಟೈಮಲ್ಲಿ ನಿಮ್ಮಂಥವ್ರನ್ನ ಬಿಟ್ಬಿಡ್ತಾರೆ, ಏನೋ ಮೋದಿ ಹಂಗೆ, ಮೋದಿ ಹಿಂಗೆ, ಮೋದಿ ಓಟ್ ಹಾಕಿ, ಬಿಜೆಪಿ ಓಟ್ ಹಾಕಿ, ಏನು ಉದ್ಧಾರ ಮಾಡಿದೆ ಹೇಳಿ? ಇಂಥ ಉದ್ಧಾರ ಮಾಡಿದೆ ಅಂದ್ರೆ ಆಯ್ತಪ್ಪ ಕರೆಕ್ಟ್ ಅಂತ ಹೇಳ. ಮಾತು ಬಂದ್ರೆ ಮೋದಿ ಮೋದಿ ಅಂತೀರ, ಮೋದಿಯಿಂದ ನಮಗಾಗಿರೋ ಅನುಕೂಲ ಹೇಳ್ಬೇಕಲ್ಲ. ಇಂಥದ್ದು ಇಂಥದ್ದಾಗಿದೆ ರೈತರಿಗೆ ಅಂತ. ಎಷ್ಟು ಜನ ರೈತರು ಸತ್ತೋಗ್ತಾ ಇದ್ದಾರೆ. ಒಬ್ಬ ರೈತ ಸತ್ರ ಐವತ್ತು ಸಾವಿರ ರೂಪಾಯಿ ಕೊಡೋಕೆ ಯೋಗ್ಯತೆ ಇಲ್ಲ ಸರ್ಕಾರಗಳಿಗೆ. ಅಂದ್ರೆ ಐದು ಲಕ್ಷ ಕಾಂಗ್ರೆಸ್ ಸರ್ಕಾರ ಬಂತು, ಒಬ್ಬ ರೈತ ಸತ್ರ ಐದು ಲಕ್ಷ ಕೊಡೋದು ಮಾಡಿದೆ. ನಿಮ್ಗೆ ಗೊತ್ತಿದೆಯಾ ಸೂಲಿಬೆಲೆ ಅವರೇ? ಅದನ್ನು ಓದಿ ಫಸ್ಟ್ ರೈತರಿಗೆ ಏನ್ ಮಾಡಿದ್ದಾರೆ, ಕೋಆಪರೇಟಿವ್ ಬ್ಯಾಂಕ್ಲಿ ಎಷ್ಟು ಸಾಲ ಮನ್ನಾ ಮಾಡಿದ್ದಾರೆ, ಎಷ್ಟು ಲಕ್ಷ ಎಷ್ಟು ಕೋಟಿ ಬಡ್ಡಿ ಮನ್ನಾ ಮಾಡಿದ್ದಾರೆ. ಆಮೇಲೆ ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಓಲ್ ನೀವು ನೀವು ಯಾವತ್ತನ ಮಾಡಿದ್ದೀರಾ? ಒಂದೊಂದು ಗ್ಯಾ ಒಂದೊಂದು ಕಾಂಗ್ರೆಸ್ ಬಗ್ಗೆ ಮಾಡೋರ್ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ನಲವತ್ತೆಂಟು ಗಂಟೆ ಆಗತ್ತೆ. ನಾನು ಹೇಳ್ಕೊಬೋದು ಒಂದೊಂದೊಂದು ಹೇಳ್ಕೊಂಡು ಹೋದ್ರೆ. ನಿಮ್ಮಂಗೆ ಬರೀ ಬುಕ್ಕಲ್ಲಿ ಬರ್ಕೊಂಬಂದು ಎಲ್ಲೋ ಒಂದು ಕೂತ್ಕೊಂಡು ಜನರು ಸೇರಿಸ್ಬಿಟ್ಟು ಅದಕ್ಕೆ ಹೇಳೋದಾಗಲ್ಲ. ಜನರಿಗೆ ವಿಷಯ ಮುಟ್ಸ್ಬೇಕು, ಯಾವ ಸರ್ಕಾರ ಏನ್ ಮಾಡಿದೆ, ಯಾವ ಸರ್ಕಾರ ಏನ್ ಮಾಡಿಲ್ಲ ಅನ್ನೋದು ಹೇಳ್ಬೇಕು. ಸುಳ್ಳು ಸುಳ್ಳು ಹೇಳ್ಬಿಟ್ಟು ನೀವು ಅವನ ಹಂಗೆ ಇವನ ಹಂಗೆ ಸಿಂಗ್ಲರ್ ಮಾತಾಡಿದ್ರೆ ನಾವು ಕಾಂಗ್ರೆಸ್ ಅವ್ರ ಕೈ ಕೊಟ್ಕೊಂಡಿದ್ದು ಅಂದ್ಕೊಂಡಿದ್ದೀರಿ ನೀವು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನಿಜಾಂಶ ತಿಳಿಸಿ ಜನತೆಗೆ. ನಿಜಾಂಶ ಬಿಟ್ಟು ಸುಳ್ಳು ಮಾತುಗಳು ಹೇಳ್ಬೇಡಿ. ನಾನು ಮೋದ ನಾನು ಸೂಲಿಬೆಲೆ ಅವರಿಗೆ ಮತ್ತೊಂದು ವಿಜ್ಞಾಪನೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಜನರಿಗೆ ಒಳ್ಳೆ ವಿಷಯ ತಿಳಿಸಿ. ಜನರ ಜನರಲ್ಲಿ ಕ ಕಲಂಶ ಮಾಡಿ ಗಲಾಟೆ ಮಾಡುವ ವಿಷಯಗಳು ದಯವಿಟ್ಟು ತಿಳಿಸ್ಬೇಡಿ.
ಇಲ್ಲ, ಅವರು ದಾಖಲೆ ಸಮೇತ ಎಲ್ ಇ ಡಿ ಸ್ಕ್ರೀನ್ ಮೇಲೆ ಆ, ಒಂದು ಪಿಕ್ಚರೈಸ್ ಮಾಡಿ ಏನೇನು ಮಾಡಿದ್ದಾರೆ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂತ ತೋರಿಸಿದ್ದಾರೆ.
ಸರ್, ಈಗ ನಮ್ಮಲ್ಲಿನೂ ಬೇಜಾನ್ ಸೀಡಿಗಳಿದೆ. ನಮ್ಮ ನಾವು ಬಿಡ್ಬೇಕು ಅಂದ್ರೆ ಬೇಜಾನ್ ಬಿಡ್ತೀವಿ. ಸೀಡಿಗಳು ಮಾಡೋದು ಎಷ್ಟು ಮಾತ್ರ ಸರ್? ನೂರು ರೂಪಾಯಿ ಕೊಟ್ಟರೆ ನೂರು ಸೀಡಿ ಮಾಡಿಸ್ಕೊಡ್ತೀನಿ ಇವಾಗಲೇ. ಇವಾಗ ನಾವು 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 ಕಾಂಗ್ರೆಸ್ ಅವ್ರು ಸೀಡಿ ಬಿಡ್ಬೇಕಂದ್ರೆ ಸುಮಾರು ನೋಡಕ್ ಜನ ಟೈಮ್ ಸಾಲದು ಅಷ್ಟಿದೆ.
ಇವ್ರ ಹತ್ರ ಏನಾದ್ರು ಒಂದು ಇರ್ಬೇಕಲ್ಲ ಸರ್. ಇವಾಗ ನಾನು ಇಷ್ಟು ಪಾಯಿಂಟ್ ಕೇಳಿದಾರಲ್ಲ, ಅದಕ್ಕೊಂದು ನಮ್ಮ ಸೂಲಿಬೆಲೆ ಅವ್ರ ಆನ್ಸರ್ ಹೇಳಿ. ರೈತ ಇವತ್ತು ಯಾವ ಪರಿಸ್ಥಿತಿ ಇದ್ದಾನೆ ರೈತ? ಪಾಪ ಬಿಸಿಲಲ್ಲಿ ಕಷ್ಟ ಬಿದ್ದು ಹೆಂಡತಿ ಮಕ್ಕಳಿಗೆ ತಿನ್ನೋಕ್ ಊಟ ಇಲ್ಲ. ರೈತ ಅನ್ನ ಕೊಡು ರೈತನಿಗೆ ಇವತ್ತು ಬೆಲೆ ಇಲ್ಲ ಸರ್ ನಮ್ಮ ದೇಶದಲ್ಲೇ. ಇವತ್ತು ಪಂಜಾಬಲ್ಲಿ ನೋಡಿದ್ರಲ್ಲ ಮೊನ್ನೆ ಡೆಲ್ಲಿಯಲ್ಲಿ ಏನ್ ಗಲಾಟೆಗಳಾಯ್ತಂತ. ಮೊನ್ನೆ ಐದು ವರ್ಷಕ್ಕೆ ಎಷ್ಟು ಗಲಾಟೆ, ಎಷ್ಟು ಜನ ಸತ್ತು ಹೋದ್ರು ಗೊತ್ತಾ ನಿಮ್ಗೆ? ತಮಿಳ್ನಾಡವರು ಬ ಕೇರಳದವ್ರು ಬಂದು ಎಷ್ಟು ಜನ ಸತ್ತರು ಡೆಲ್ಲಿಯಲ್ಲಿ ಗೊತ್ತಾ? ಮೋದಿ ಮನೆ ಮುಂದೆ ಗಲಾಟೆಗಳಾಗೆ. ಯಾವ್ದು ಮಾಡಿದ್ದಾರೆ ಹೇಳಿ ಒಂದೇಳಿ. ಪ್ರತಿದಿನ ಏನೋ ಒಂದು ಮೋದಿ ಸೃಷ್ಟಿ ಮಾಡ್ತಾರೆ ಇವನ ಮೀಡಿಯಾದವ್ರ ಮುಖಾಂತರ. ಮೋದಿ ರೈತರಿಗೆ ಮಾಡಿರೋದು ಏನು ಒಂದ್ ಹೇಳ್ಬೇಕು ನನಗೆ. ಒಂದು ಸೂಲಿಬೆಲೆ ಅವ್ರು ಒಂದೇಳಿ ಕತೆ ಹೇಳ್ಬಿಟ್ಟು ಟಿವಿ ನೋಡಿಸ್ಬಿಟ್ರೆ ಅದೆಲ್ಲ ಗ್ರಾಫಿಕ್ ಎಲ್ಲ ನಾವು ನಾವು ಕಿವಿಯಲ್ಲಿ ಉಕ್ಕೊಂಡಿದ್ದೇವೆ ನಾವು ಗ್ರಾಫಿಕ್ ತೋರ್ಸಕ್ಕೆ. ನಿಮ್ಮದೇ ಆದಂತ ಜನ ಇದ್ದಾರೆ, ಅವ್ರು ಬರ್ತಾರೆ, ನೀವು ತೋರಿಸಿದ್ದನ್ನ ತೋರ್ತಾರೆ. ಗ್ರಾಫಿಕ್ ಮಾಡೋದು ನಮಗೂ ಗೊತ್ತಿದೆ ಸರ್. ಗ್ರಾಫಿಕ್ ಯಾವ ಟೈಪ್ ಬೇಕಾದ್ರೂ ಮಾಡ್ಬೋದು, ಮನುಷ್ಯನನ್ನು ಉಲ್ಟಾ ಮಾಡ್ಬೋದು, ಎಲ್ಲಾನು ಗ್ರಾಫಿಕ್ ಗ್ರಾಫಿಕ್ ಅಲ್ಲಿ ನೋಡಿ ಜನ ಹುಚ್ಚರಲ್ಲ. ಇವಾಗ ಜನರಿಗೂ ಬುದ್ಧಿವಂತರಾಗಿದ್ದಾರೆ. ಇವತ್ತು ನನ್ನ ನಮ್ಮ ನನ್ನ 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 ಜನರಿಗೆ ಹೇಳೋದೇನಂದ್ರೆ, ದಯವಿಟ್ಟು ಇಂಥ ಸುಳ್ಳು ಆಶ್ವಾಸನೆ ನಂಬೇಡಿ. ಇದೆಲ್ಲ ಫ್ರಾಡ್. ಇವರು ಈ ಫ್ರಾಡ್ ಮಾಡಿ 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 ನಮ್ಮ ದೇಶನ ಹಾಳು ಮಾಡ್ತಾ ಇರೋದು. ಇವತ್ತು ನಮ್ಮ ದೇಶ ಯಾವ ರೀತಿ ಇದೆ ಹೇಳಿ, ಇವು ನಮ್ಮ ದೇಶ ಯಾವ ಸ್ಥಿತಿಗೆ ಬಂದಿದೆ ನಮ್ಮ ರೈತರಲ್ಲಿ. ಇವತ್ತು ಉದ್ಯಮಿಗಳಿಗೆ ಕೋಟಿಗಳು ಕೋಟಿ ಮನ್ನಾ ಮಾಡಿದ್ದೀರಾ. ಒಬ್ಬ ರೈತನಿಗೂ ಬಾಯ ಪಡ್ಕೊಂಡಲ್ಲ ನಾವು ಮೋದಿ ಮನೆ ಹತ್ರ ಕೂತ್ಕೊಂಡು ಒಂದ್ ನೂರು ರೂಪಾಯಿ ಮನ್ನಾ ಮಾಡಿ ಮನ್ನಾ ಮಾಡಿದ್ರೆ ನೀವು ಅದನ್ನ ಹೇಳಿ. ನೀವು ಮೋದಿ ಸರ್ಕಾರ ರೈತರಿಗೆ ಏನ್ ಮಾಡಿದೆ, ರೈತರಿಗೆ ಯಾವ ಸಹಾಯ ಅದನ್ನ ಹೇಳಿ. ಇಲ್ಲ ಒಂದು ಹನಿ ನೀರಾವರಿ ಮಾಡಿದ್ದೀರಾ, ಯಾವ್ದ್ರಲ್ಲಿ ಮಾಡಿ? ಇವಾಗ ನಾನು ಇಷ್ಟು ಪಾಯಿಂಟ್ ಹೇಳು, ಒಂದ್ ಹೇಳಿ ಸೂಲಿಬೆಲೆ ಅವರೇ ನಾಳೆ ನಾಳಿದ್ದ ಇಲ್ಲ ನಾವು ರೈತರಿಗೆ ಇದು ಕೊಟ್ಟಿದ್ನಿ, ಎರಡ್ ಸಾವಿರ ಕೊಟ್ಟೆ, ನಾಲ್ಕು ಸಾವಿರ ಕೊಟ್ಟೆ, ಅದು ಬಿಡಿ. ಅದನ್ನ ಆವಾಗ Manmohan Singh P V Narasimha Rao period ಇದ್ರೆ ಅದನ್ನ ಸ್ಕೀಮ್ ಚೇಂಜ್ ಮಾಡಿ ನೀವು ಎರಡ್ ಸಾವಿರ ಕೊಡ್ತಾ ಇದ್ರೆ ಅಷ್ಟೇ. ಅದಕ್ಕೂ ಇದಕ್ಕೂ ಸಂಬಂಧ ಅದು ಬಿಟ್ಟು ಹೇಳಿ. ರೈತರಿಗೆ ನಾವು ಇಷ್ಟು ಸಹಾಯ ಮಾಡಿದ್ದೇವೆ, ಇಂಥ ಬೆಲೆ ಬೆಂಬಲ ಘೋಷಿಸಿದ್ದೇವೆ, ಇಲ್ಲ ರೈತರಿಗೆ ನಾವು ಯೂರಿಯಾ ಬೆಲೆ ಕಮ್ಮಿ ಮಾಡಿದ್ದೀನಿ, ಯಾವ ಇಲ್ಲಿ ಇಂಥದಕ್ಕೆ ಸಬ್ಸಿಡಿ ಕೊಟ್ಟಿದ್ದೀವಿ ಅಂತೇಳಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಎಷ್ಟಕ್ಕೆ ಸಬ್ಸಿಡಿ ಕೊಟ್ಟಿದೆ ರೈತರಿಗೆ? ಹನಿ ನೀರಾವರಿ ನೈಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಕೊಟ್ಟಿದೆ. ಕೃಷಿ ಹೊಂಡಗಳಿಗೆ ಹೇಳಿ, ಇವತ್ತು ರೈತರ ಜೀವಾಂಶ ಮಾಡ್ತಾ ಇದ್ರೆ ಈ ಇದರಿಂದನೇ ಮಾಡ್ತಾ ಇರೋದು. ಇವತ್ತು ಪ್ರತಿಯೊಂದಕ್ಕೂ ಹೇಳ್ತೀರ ನೀವು ಕತೆಗಳು ಗ್ರಾಫಿಕ್ ಮಾಡ್ಕೊಂಬಂದು ಏನ್ ಬಲೆ ತೋರಿಸ್ತೀರ ಜನರಿಗೆ. ಕಿವಿಯಲ್ಲಿ ಉಕ್ ನಾವೇನ್ ಕಿವಿಯಲ್ಲಿ ಇಟ್ಕೊಂಡಿಲ್ಲ, ನಮಗೂ ಗೊತ್ತು ಗ್ರಾಫಿಕ್ ತೋರಿಸೋದು ಏನಂಗೆ ಬೇಕಾದ್ರೆ ಮಾಡಿಸ್ತೀವಿ. ನಮ್ಮ ಪಕ್ಷಕ್ಕೆ ನಾವು ಆ ರೀತಿ ಸುಳ್ಳು ಹೇಳೋದಿಲ್ಲ. ನಾವು ಏನು ಮಾಡಿದ್ವು ಅಂತ ಜನರಿಗೆ ಗೊತ್ತು, ನಮ್ಮ ಜನರಿಗೆ ಬ ತಿಳುವಳಿಕೆ ಇದೆ. ನಾವು ಜನರ ಯಾರು ಇವಾಗ ಅವಾಗ ಐದು ವರ್ಷಕ್ಕೆ ನೀವು ಯಾಮಾರಿಸ್ತೀರಿ ಮುಲ್ಬಾಲಲ್ಲಿ ಕ್ರೀಡಾಂಗಣ ಬಂದು, ಇವಾಗ ನೀವು ಬಂದು ಯಾಮಾರ್ಸಕ್ಕೆ ಯಾರು ಯಾಮಾರಿಲ್ಲ. ನಿಮ್ ಕತೆ ಎಲ್ರಿಗೂ ಗೊತ್ತಿದೆ. ದಯವಿಟ್ಟು ಈ ಸುಳ್ಳು ಹೇಳೋದನ್ನ ಬಿಟ್ಟು ಬಿಡ್ಬೇಕು ಅಂತ ನನ್ನ ಮನವಿ.